ನನ್ನ ಹೆಸರು ತನ್ಮನ ಎಂ ಆರ್. ನಾನು ನಾಲ್ಕನೇ ತರಗತಿ ಬಿ ವಿಭಾಗ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಕೆ ಪಿ ಎಸ್ ಕೆ ಆರ್ ಪೇಟೆ. ನಾನು ಇಂದು ಕನಕದಾಸರ ಬಗ್ಗೆ ಎರಡು ಮಾತುಗಳನ್ನು ಹೇಳುತ್ತೇನೆ. ದಾಸಶ್ರೇಷ್ಠ ಅಶ್ವಿನಿ ಕವಿಗಳಲ್ಲೊಬ್ಬರಾದ ದಾರ್ಶನಿಕ ಕವಿ ಕುಲ ಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಎಂದು ಹದಿನಾರನೇ ಶತಮಾನದಲ್ಲಿಯೇ ಪ್ರಶ್ನಿಸಿದಂತಹ ಕನಕದಾಸರ ಹುಟ್ಟುಹಬ್ಬದ ಶುಭಕಾಮನೆಗಳು ನಿಮಗೆಲ್ಲರಿಗೂ. ಕನಕದಾಸರು ಸುಮಾರು ಸಾವಿರದ ಐನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆಯ ಬಾಡಗ್ರಾಮದಲ್ಲಿ ಬೀರಪ್ಪ ಮತ್ತು ಬಚ್ಚಮ್ಮ ದಂಪತಿಗಳ ಮಗನಾಗಿ ಜನಿಸಿದರೆಂದು ನಮಗೆ ತಿಳಿದಿದೆ. ಇವರ ತಂದೆ ತಾಯಿ ಮಕ್ಕಳಿಲ್ಲದ ಕಾರಣ ತಿಮ್ಮಪ್ಪನ ಹರಕೆ ಹೊತ್ತಿದ್ದರ ಪರಿಣಾಮ ಇವರು ಹುಟ್ಟಿದ್ದರಿಂದ ಇವರಿಗೆ ತಿಮ್ಮಪ್ಪ ಎಂದು ನಾಮಕರಣ ಆಯಿತೆಂದು ನಾವು ಕೇಳಿದ್ದೇವೆ. ಇವರ ಪೂರ್ವಜರು ವಿಜಯನಗರ ಸಾಮ್ರಾಜ್ಯದ ಪಾಳೆಪಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಇವರ ತಂದೆಯ ಮರಣದ ನಂತರ ಪಾಳೆಪಟ್ಟಿಗೆ ಒಡೆಯನಾದ್ದರಿಂದ ತಿಮ್ಮಪ್ಪ ನಾಯಕರಾದರೆಂದು, ಕೊಪ್ಪರಿಗೆ ಹೊನ್ನು ದೊರೆತದ್ದರಿಂದ ಕನಕರಾದರೆಂದು, ತನ್ನ ಜೀವನದಲ್ಲಿ ನಡೆದ ಒಂದು ಯುದ್ಧ ಸಂದರ್ಭದಲ್ಲಿ ಮಾಧ್ವತತ್ವ ಇವರ ಮೇಲೆ ಪರಿಣಾಮ ಬೀರಿ ವ್ಯಾಸತೀರ್ಥರ ಶಿಷ್ಯರಾಗಿ ಕನಕದಾಸರಾದರೆಂಬುದು ತಿಳಿದ ವಿಚಾರವಾಗಿದೆ. ನಾಯಕತ್ವದಿಂದ ದಾಸತ್ವದ ಕಡೆಗೆ ಹೊರಳಿದ ನಂತರ ಇವರ ಜೀವನ ಹೇಗಿತ್ತು ಎಂಬುದನ್ನು ನೋಡುವುದಾದರೆ ಜನರ ಮೌಢ್ಯ, ಕಂದಾಚಾರ, ಜಾತಿ ವ್ಯವಸ್ಥೆಯನ್ನು ಖಂಡಿಸುತ್ತಾರೆ. ಇದೇ ಸಂದ ಈ ಸಂದರ್ಭದಲ್ಲಿಯೇ ಹುಟ್ಟಿದ್ದು ಕುಲಕುಲವೆಂದು ಹೊಡೆದಾಡದಿರಿ ಎಂಬ ಕೀರ್ತನೆ. ಹದಿನಾರನೇ ಶತಮಾನದಲ್ಲಿ ಕೇಳಿದ ಪ್ರಶ್ನೆ ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಜೀವಂತವಾಗಿದೆ. ಇದೊಂದು ವಿಪರ್ಯಾಸವೇ ಸರಿ. ಇವರ ಕೀರ್ತನೆಗಳಲ್ಲಿ ನಾವು ಜೀವನಾನುಭವ, ಸಮಾಜ ವಿಮರ್ಶೆ, ದೈವ ಭಕ್ತಿ ಕಾಣಬಹುದು. ಇದಕ್ಕೆ ಉದಾಹರಣೆಯಾಗಿ ಇವರು ರಚಿಸಿದ ಮೋಹನ ತರಂಗಿಣಿ, ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತ್ರೆ, ನಳಚರಿತ್ರೆ ಕೃತಿಗಳೇ ಸಾಕ್ಷಿ. ನನಗಿಷ್ಟವಾದ ಕೃತಿ ರಾಮಧಾನ್ಯ ಚರಿತ್ರೆ ಬಗ್ಗೆ ಮಾ ಹೇಳುವುದಾದರೆ, ಭತ್ತ ಮತ್ತು ರಾಗಿಯನ್ನು ಉದಾಹರಣೆಯಾಗಿ ತೆಗೆದುಕೊಂಡು ಮಾರ್ಮಿಕವಾಗಿ ಉನ್ನತ ಮತ್ತು ಕೆಳವರ್ಗಗಳ ಮೇಲಾಟವನ್ನು ವಿವರಿಸಿದ್ದಾರೆ. ಇದೊಂದು ಭಾಮಿನಿ ಷಟ್ಪದಿಯ ಖಂಡಕಾವ್ಯವಾಗಿದೆ. ಒಟ್ಟಾರೆ ಇವರ ಸಾಹಿತ್ಯ ಜೈನ ಸಾಹಿತ್ಯಕ್ಕಿಂತ ಭಿನ್ನ, ವಚನ ಸಾಹಿತ್ಯಕ್ಕೆ ಹತ್ತಿರವಾಗಿದೆ. ಹಾಗೂ ಸಹಜ ಪ್ರತಿಭೆ, ಭವ್ಯ ಕಲ್ಪನೆ, ಭಾಷೆಯ ಪ್ರಭುತ್ವದಿಂದಾಗಿ ಇವರು ಶ್ರೇಷ್ಠ ಕವಿಯಾಗಿದ್ದಾರೆ. ವ್ಯಕ್ತಿ ಸಾಯಬಹುದು, ಆದರೆ ವ್ಯಕ್ತಿಯ ವ್ಯಕ್ತಿತ್ವ ಸಾಯುವುದಿಲ್ಲ ಎಂಬುದಕ್ಕೆ ಸುಮಾರು ಐನೂರಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಬದುಕಿದ್ದ ಕನಕದಾಸರು ನಮ್ಮೊಟ್ಟಿಗೆ ಇರದಿದ್ದರೂ ಅವರ ಸಾಹಿತ್ಯದೊಂದಿಗೆ ನಮ್ಮೊಟ್ಟಿಗೆ ಇದ್ದಾರೆ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.